ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ಕರಾವಳಿಯಲ್ಲಿ ಸ್ವಲ್ಪ ಬಿಸಿಲಿನ ವಾತಾವರಣ ಇರೋ ತರ ಕಾಣಿಸ್ತಾ ಇದೆ. ಹಾಗೇನೇ ಪೆಪ್ಪರ್ಗೆ ಸ್ಪ್ರೇಯಿಂಗ್ ಕೆಲಸ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಕಂಪ್ಲೀಟ್ ಆಗಿಲ್ಲ ಇನ್ನು. ಸೊ ಆ ಕೆಲಸವನ್ನ ಕಂಪ್ಲೀಟ್ ಮಾಡ್ತಾ ಇದ್ದಂಗೆನೇ ನೆಕ್ಸ್ಟು ತೋಟಕ್ಕೆ ಸ್ಪ್ರೇ ಮಾಡೋ ಕೆಲಸನೂ ಶುರು ಮಾಡಬೇಕು. ಏನಕ್ಕೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ 35 ಡೇಸ್ ಆಗುತ್ತೆ. ಆವಾಗ ಸ್ವಲ್ಪ ನಿನ್ನೆ ಸ್ಪ್ರೇ ಮಾಡಿದ್ವಿ, ಒಂದು ಮುಕ್ಕಾಲು ಬ್ಯಾರಲ್ ಆಗುವಷ್ಟು. ಆಮೇಲೆ ಸ್ವಲ್ಪ ಮಳೆ ಬಂತು, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ. ಹಾಗೆ ಸ್ವಲ್ಪ ಚೆನ್ನಾಗಿ ಬಿಸಿಲಿರುವಾಗ ಅಡಿಕೆಗೆ ಸ್ಪ್ರೇ ಮಾಡೋಣ ಅಂತ. ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರ ಹೇಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಬೋರ್ಡೋ ಸ್ಪ್ರೇಗೆ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡಿಕೊಂಡು ಇವಾಗ ನರ್ಸರಿ ಕಡೆ ಬಂದಿದ್ದೀನಿ. 2 ವಾರಗಳ ಹಿಂದೆ ಗ್ರಾಫ್ಟ್ ಮಾಡಿರೋದು ಇವಾಗ ನಿಧಾನಕ್ಕೆ ಚಿಗುರ್ಕೊಳ್ತಾ ಇದೆ. ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಚಿಗುರೋದಂತೂ ತುಂಬಾ ಸ್ಲೋ ಇದೆ.
ಇವಾಗ ಸದ್ಯಕ್ಕಂತೂ ಬೋರ್ಡೋ ಸ್ಪ್ರೇ ಮಾಡೋ ಥರ ಸಿಚುವೇಶನ್ ಇಲ್ಲ. ನೋಡಬೇಕು ಸ್ವಲ್ಪ ಹೊತ್ತು ಆದಮೇಲೆ ಯಾವ ಥರ ಇರುತ್ತೆ ಅಂತ. ಬಟ್ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಬಿಡೋಲ್ಲ. ಮಳೆ ಬಿಟ್ಟಾಗ ಸ್ಪ್ರೇ ಮಾಡಲೇಬೇಕು ಕಾಳುಮೆಣಸಿನ ಬಳ್ಳಿಗಳಿಗೆ.
ಇವಾಗ ಸದ್ಯಕ್ಕೆ ಕರಾವಳಿಯಲ್ಲಿ ಇರುವಂಥ ಕ್ಲೈಮೇಟ್ ಅಂತೂ ತುಂಬಾ ಕಷ್ಟ ಇದೆ ಕೃಷಿಕರಿಗೆ. ಏನಕ್ಕೆ ಅಂತ ಹೇಳಿದ್ರೆ ಹತ್ತತ್ತು ನಿಮಿಷಕ್ಕೊಂದು ಬಾರಿ ವೆದರ್ ಚೇಂಜ್ ಆಗ್ತಾ ಇರುತ್ತೆ. ಒಂದು ಬಾರಿ ಬಿಸಿಲು ಬಂದರೆ ಇನ್ನೇನು ಸ್ಪ್ರೇ ಮಾಡಬೇಕು ಅಂತ ಹೊರಡೋ ಟೈಮಲ್ಲಿ ತಿರ್ಗಾ ಮಳೆ ಶುರು ಆಗುತ್ತೆ. ಅದೇ ಥರ ಆಗೋಯ್ತು ನೋಡಿ ಇವಾಗ ಇಲ್ಲಿ. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ದೆ ಆಕಾಶ ನೋಡಿಕೊಂಡು. ಆವಾಗ ಸ್ವಲ್ಪ ಕ್ಲಿಯರ್ ಆಗಿತ್ತು, ಅದಕ್ಕೋಸ್ಕರ ಮೈಲು ತುತ್ತನ್ನು ಸುಣ್ಣಕ್ಕೆ ಮಿಕ್ಸ್ ಮಾಡಿದೆ. ಅಷ್ಟರಲ್ಲಿ ತಿರ್ಗಾ ಮಳೆ ಬರೋದಕ್ಕೆ ಶುರುವಾಯಿತು. ಇವಾಗ ತಿರ್ಗಾ 10 ನಿಮಿಷಗಳ ನಂತರ ಮಳೆ ನಿಲ್ತು. ಹಾಗೆಯೇ ಇವಾಗ ಒಂದು 20 ನಿಮಿಷ ಕಳೆದ್ಬಿಟ್ಟು ನಾನು ಇವಾಗ ತೋಟದ ಕಡೆ ತಿರ್ಗಾ ಹೋಗ್ತಾ ಇದ್ದೀನಿ.
ಅರೌಂಡ್ ಒಂದು 15 ನಿಮಿಷಗಳ ಕಾಲ ಜೋರಾದ ಮಳೆ ಬಂತು. ಇವಾಗಂತೂ ಸದ್ಯಕ್ಕೆ ಸ್ಪ್ರೇ ಮಾಡೋ ಥರ ಕಾಣಿಸ್ತಾ ಇಲ್ಲ ನೋಡಿ. ಕಾಳುಮೆಣಸಿನ ಬಳ್ಳಿಗಳೆಲ್ಲ ಒದ್ದೆ ಆಗಿಬಿಟ್ಟಿದೆ. ಸೊ ಹಾಗೆಯೇ ಅಡಿಕೆ ಮರಕ್ಕೂ ಸ್ಪ್ರೇ ಮಾಡಬೇಕಿತ್ತು, ಬಟ್ ಒಂದು ಪ್ಲಾಟಲ್ಲಿ ಕಾಳುಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಸ್ವಲ್ಪ ಕೂಡ ಮಾಡಿರಲಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ಅಲ್ಲಿಗಾದರೂ ಮಾಡೋಣ ಅಂತ ಇವಾಗ ಹೊರಟಿದ್ದು, ಬಟ್ ಅದು ಕೂಡ ಆಗೋ ಥರ ಕಾಣಿಸ್ತಾ ಇಲ್ಲ. ಸೊ ಹಾಗೆಯೇ ಕೊಳೆ ರೋಗದ ಲಕ್ಷಣ ಒಂದು ಮರದಲ್ಲಿ ಆಲ್ರೆಡಿ ಇದೆ ಅಂತ ನಾನು ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ. ಸೊ ಹಾಗೆ ಆ ಮರದಲ್ಲಿ ಸಿಚುವೇಶನ್ ಯಾವ ಥರ ಇದೆ ಅಂತ ನೋಡೋಣ ಅಂತ ಇವಾಗ ಹೋಗ್ತಾ ಇರೋದು. ನೋಡಿ, ಈ ಮರದಲ್ಲಿ ರೋಗ ಇದ್ದಿರೋದು. ಸೊ ಹಂಗೆ ಇದಕ್ಕೆ ಬ್ಲೈಟೆಕ್ಸ್ ಸ್ಪ್ರೇಯನ್ನು ಆಲ್ರೆಡಿ ಮಾಡಾಗಿದೆ. ಒಂದು 5ರಿಂದ 6 ದಿನಗಳಾಯಿತು ಇದಕ್ಕೆ ಬ್ಲೈಟೆಕ್ಸ್ ಸ್ಪ್ರೇ ಮಾಡಿ. ಸ್ಪ್ರೇ ಆದಮೇಲೆ ಸ್ವಲ್ಪ ಅಡಿಕೆಗಳು ಬಿದ್ದಿದೆ, ಆದರೂ ಕೂಡ ಏನಕ್ಕೆ ಅಂತ ಹೇಳಿದ್ರೆ ಒಂದು ಬಾರಿ ಇನ್ಫೆಕ್ಟೆಡ್ ಆಗಿರೋದು ಕೆಲವೊಂದು ಬಾರಿ ಅದು ಬಿದ್ದೋಗುತ್ತೆ. ಸೊ ಹಾಗೆಯೇ ಇನ್ನು ಮರದಲ್ಲಿ ಒಂದು ಗೊನೆ ಕಂಪ್ಲೀಟಾಗಿ ಖಾಲಿಯಾಗಿದೆ. ಸದ್ಯದ ಪರಿಸ್ಥಿತಿ ಹಿಂಗಿದೆ. ಇನ್ನು ನೋಡಬೇಕು, ಎಲ್ಲ ಪ್ಲಾಟ್ಗಳಿಗೂ ಹೋಗಿ ನೋಡಿ ಆಗಿಲ್ಲ, ಇನ್ನೇನಾದರೂ ಬೇರೆ ಯಾವುದಾದ್ರೂ ಮರಗಳಲ್ಲಿ ಇದೆಯಾ ಅಂತ. ಈ ಗೊನೆಗೆ ಅಟ್ಯಾಕ್ ಆಗಿರೋದು, ಇದು ಆಲ್ಮೋಸ್ಟ್ ಖಾಲಿಯಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ಪಕ್ಕದಲ್ಲಿರೋ ಗೊನೆನೂ ಅಷ್ಟೇ ಇನ್ಫೆಕ್ಟೆಡ್ ಇರುತ್ತೆ ಅದು ಖಂಡಿತ. ಬಟ್ ಬ್ಲೈಟೆಕ್ಸ್ ಸ್ಪ್ರೇ ಮಾಡಿರೋದ್ರಿಂದ ಇಮಿಡಿಯೇಟಾಗಿ ಅದು ಬರ್ನ್ ಆಗಿಬಿಡುತ್ತೆ ಅದರಲ್ಲಿರೋ ಶಿಲೀಂಧ್ರಗಳೆಲ್ಲ.
ಅದಕ್ಕೋಸ್ಕರ ಸ್ವಲ್ಪ ಹೆಲ್ಪ್ ಆಗುತ್ತೆ. ಈ ಥರ ಮಳೆ ಬರ್ತಾ ಇರೋ ಸಿಚುವೇಷನಲ್ಲಿ ಬ್ಲೈಟೆಕ್ಸ್ ಸ್ಪ್ರೇ ಮಾಡಿದ್ರೇ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಆದರೆ ಬ್ಲೈಟೆಕ್ಸ್ನ ರೆಸಿಸ್ಟೆಂಟ್ ಕಾಪರ್ ಸಲ್ಫೇಟ್ ಅಥವಾ ನೀವು ಬೋರ್ಡೋ ಏನೋ ಮಿಕ್ಸರ್ ಮಾಡ್ತೀರಿ, ಅದ್ರ ಥರ 30 ದಿನಗಳ ಕಾಲ ಎಲ್ಲ ಇರಲ್ಲ. ಮಿನಿಮಮ್ ಅಲ್ಲ, ಮ್ಯಾಕ್ಸಿಮಮ್ ಒಂದು 15 ದಿನ ಇರ್ಬೋದು ಅನಿಸುತ್ತೆ, ಅದಕ್ಕಿಂತ ಜಾಸ್ತಿ ಇರಲ್ಲ. ಸೊ ಬಟ್ ಈ ಥರ ಮಳೆ ಬರ್ತಾ ಇರೋ ಸಿಚುವೇಷನಲ್ಲಂತೂ ಬ್ಲೈಟೆಕ್ಸ್ ಸ್ಪ್ರೇ ಮಾಡೋದೇ ಬೆಟರ್. ಪ್ಲಾಟ್ನ ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ಸ್ಪ್ರೇ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಅರೌಂಡ್ ಒಂದು ಜೂನ್ 10ನೇ ತಾರೀಕಿಗೆ ಕಂಪ್ಲೀಟ್ ಆಗಿರೋದು ಅನಿಸುತ್ತೆ. ಸೊ ಹಂಗೆ ಆಮೇಲೆ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಒಂದು ಪ್ಲಾಟ್ ಬಾಕಿ ಆಗೋಯ್ತು. ಸೊ ಹಂಗೆ ಅದಕ್ಕೆ ಸ್ವಲ್ಪ ಮಳೆನೂ ಬಂತು, ಹಾಗೆಲ್ಲ ಆಗಿಬಿಟ್ಟಿದೆ. ಇವಾಗ ಅಷ್ಟೇ, ಇವಾಗ ಸದ್ಯಕ್ಕಂತೂ ಬಿಸಿಲು ಬರೋ ಥರ ಕಾಣಿಸ್ತಾ ಇಲ್ಲ. ಬಂದರೂ ಕೂಡ 1 ಗಂಟೆ ಎಲ್ಲ ಅಷ್ಟೇ, ಅದು ಏನೂ ಹೆಲ್ಪ್ ಆಗಲ್ಲ. ಹಾಗೆಯೇ ನಾನು ಈ ಪ್ಲಾಟಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಸಿಚುವೇಶನ್ ಯಾವ ಥರ ಇದೆ ಅಂತ ನೋಡಿಕೊಂಡು ತಿರ್ಗಾ ಪಂಪ್ ಹತ್ರ ಹೋಗ್ತೀನಿ. ಸಾಧ್ಯ ಆದರೆ ಅಟ್ಲೀಸ್ಟು ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಮಾಡೋಣ ಅಂತ. ಮಳೆ ಇವಾಗ ನಿಂತಿದೆ, ಬಟ್ ಎಲೆಗಳು ಚಂಡಿ ಇದೆ ನೋಡಿ. ಜೋರಾದ ಮಳೆ ಬಂದಿದೆ, ಕೆಂಪು ನೀರು ಬರೋದಕ್ಕೆ ಶುರುವಾಗಿದೆ ನೋಡಿ ಪ್ಯಾಸೇಜ್ಗಳಲ್ಲಿ. ಬಟ್ ಇವತ್ತು ಸ್ಪ್ರೇಯಿಂಗ್ ಕಷ್ಟ ಅಂತ ಕಾಣಿಸ್ತಾ ಇದೆ ಸದ್ಯಕ್ಕೆ ನೋಡುವಾಗ. ಬೆಳಿಗ್ಗೆಯಿಂದನೇ ಈ ಥರ ಇದೆ ನೋಡಿ. ಈ ಥರ ಆದರೆ ಕಳೆದ ವರ್ಷ ತುಂಬಾ ತುಂಬ ಬೇಗನೆ ಕಾಳು ಮೆಣಸಿನ ಬಳ್ಳಿಗಳಿಗೆ ಕೊಳೆ ರೋಗ ಬಂದಿರೋದು ಇಲ್ಲೇ ನೋಡಿ. ಈ ಬಳ್ಳಿಗಳನ್ನು ತೋರಿಸ್ತೀನಿ. ಇದೆಲ್ಲ ಕಳೆದ ವರ್ಷ ಅಟ್ಯಾಕ್ ಆಗಿರೋ ಬಳ್ಳಿಗಳು ನೋಡಿ. ಇದರಲ್ಲಿ ಎಲೆಗಳೇ ಕಾಣಿಸ್ತಾ ಇಲ್ಲ, ತುಂಬಾ ಕಡಿಮೆ ಇದೆ ಎಲೆಗಳು. ನೋಡಿ, ಮುಕ್ಕಾಲು ಭಾಗದಿಂದ ನಂತರ ಸ್ವಲ್ಪ ಬೆಟರ್ ಆಗಿದೆ. ಇಲ್ಲಿ ಕಂಪ್ಲೀಟ್ ಆಗಿ ಇಷ್ಟು ಕಾಲಿದೆ ನೋಡಿ. ಕೊಳೆ ರೋಗ ಬಂದರೆ ಇದೇ ಪ್ರಾಬ್ಲಮ್ಮು. ಕಾಳು ಮೆಣಸಿನ ಬಳ್ಳಿಯ ಗ್ರೋತ್ ತುಂಬಾ ಎಫೆಕ್ಟ್ ಆಗುತ್ತೆ. ಬರುವ ವರ್ಷದ ಇಳುವರಿ, ಆ ವರ್ಷದ ಹೆಂಗೂ ಹೋಗುತ್ತೆ, ಬರುವ ವರ್ಷದ್ದು ಅಷ್ಟೇ ನೋಡಿ. ಚಿಗುರ್ಕೊಳ್ಳೋದಕ್ಕೆ ಅದರಲ್ಲಿ ಅಡ್ಡ ಬಂದಿರೋ ಕೌಲುಗಳೇ ಇರಲ್ಲ. ಅದಕ್ಕೋಸ್ಕರ ಈ ಪ್ಲಾಟಲ್ಲಿ ಕೆಲವೊಂದು ಬಳ್ಳಿಗಳು ಹೋಗಿದೆ, ಕಾಳು ಮೆಣಸಿನ ಬಳ್ಳಿಗಳು. ಕಳೆದ ವರ್ಷದ ಮಳೆಗೆ ಇದೇ ಥರ ಸಿಚುವೇಶನ್ ಇತ್ತು. ಅಂದರೆ ಬೋರ್ಡೋ ಸ್ಪ್ರೇ ಮಾಡೋದಕ್ಕೆ ಕರೆಕ್ಟಾಗಿ ಮಳೆ ಬಿಟ್ಟಿರಲಿಲ್ಲ. ಸೊ ಹಾಗೆ ಮಳೆಗೇನೆ ಹಿಡ್ದಿದ್ವಿ, ಆದ ಕಾರಣ ಸ್ವಲ್ಪ ಕಂಟ್ರೋಲ್ ಆದರೂ ಆಗ್ತಾ ಇತ್ತು, ಅದಕ್ಕೋಸ್ಕರ ಕಂಟ್ರೋಲ್ ಆಗಿತ್ತು ಕೂಡ. ಹಾಗೆ ಈ ವರ್ಷವೂ ಕೂಡ ಅಷ್ಟೇ ಅದೇ ಥರ ಮಾಡಬೇಕು. ಬಟ್ ಮಳೆ ಹನಿತಿರುವಾಗ ಮಾಡೋದಕ್ಕಾಗಲ್ಲ, ಅಟ್ಲೀಸ್ಟು ಮಳೆ ನಿಲ್ಲಬೇಕು, ಆವಾಗ ಖಂಡಿತವಾಗ್ಲೂ ಸ್ಪ್ರೇ ಮಾಡೋದಕ್ಕಾಗತ್ತೆ.
ಕರಾವಳಿಯ ಕೃಷಿಕರಿಗೆ ಈ ಬಾರಿಯ ಬೆಳೆಯನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬಾ ಹರಸಾಹಸ ಪಡಬೇಕಾಗಿ ಬರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕ್ಲೈಮೇಟ್ ಕಂಡೀಷನ್ ಆ ಥರ ಇದೆ. ಸ್ಪ್ರೇಯನ್ನು ಕೊಡೋದಕ್ಕೆ ಸ್ವಲ್ಪ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ ಕ್ಲೈಮೇಟ್, ಅದಕ್ಕೋಸ್ಕರ.
ಇವಾಗ ನೋಡಿ, ಮಳೆ ನಿಂತು 15 ನಿಮಿಷಗಳಾಯಿತು. ಕಾಳುಮೆಣಸಿನ ಎಲೆಗಳಿಂದ ಹನಿ ನೀರುಗಳು ಬೀಳ್ತಾ ಇದೆ. ಅದು ಸ್ಟಾಪ್ ಆದ ಕೂಡಲೇ ನಾನು ಇವಾಗ ಸ್ಪ್ರೇಯಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಎಲೆಯ ಅಡಿಭಾಗಕ್ಕೆ ಸ್ಪ್ರೇಯನ್ನು ಶುರು ಮಾಡಿ ಫುಲ್ ಎಲೆಗಳನ್ನು ಕವರ್ ಮಾಡೋ ಥರ. ಏನಕ್ಕೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಮಳೆ ಬಂದರೂ ಕೂಡ ಅಡಿಭಾಗ ಕವರ್ ಆಗುತ್ತೆ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಷ್ಟೇ. ಬಟ್ ಇದು ಕಾಂಟ್ಯಾಕ್ಟ್ ಫಂಗಿಸೈಡ್ ಅಲ್ವಾ, ಆದಷ್ಟು ಎಲೆಯ ಮೇಲ್ಭಾಗಕ್ಕೂ ಕೂಡ ಬೀಳಬೇಕಾಗುತ್ತೆ.
ತೋಟದಲ್ಲಿ ಇವಾಗ ಹಿಂಗೆ ರೌಂಡ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೋಸ್ಕರ. ಬಟ್ ಆ ಟೈಮಲ್ಲಿ ರೌಂಡ್ಸ್ ಹಾಕ್ಕೊಂಡು ಆ ಕಡೆ ಈ ಕಡೆ ನೋಡುವಾಗಲೂ ಡಗ್ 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 ಅನ್ನತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಯಾವುದಾದ್ರೂ ಮರದಲ್ಲಿ ಕೊಳೆ ರೋಗದ ಅಡಿಕೆಗಳೇನಾದರೂ ಕಾಣಿಸಿದ್ರೆ ಅಂತ. ಬುಡಗಳಿಗೆ ಸ್ವಲ್ಪ ಸೋಗೆಯನ್ನೆಲ್ಲ ಕಟ್ ಮಾಡಿ ಇಡೋ ಕೆಲಸ ಕಂಪ್ಲೀಟ್ ಆಗಿದೆ. ಅರೌಂಡ್ ಒಂದು ಜೂನ್ ಎಂಡ್ ಆಗ್ತಾ ಇರೋ ಹಂಗೆ ಕಂಪ್ಲೀಟ್ ಆಗಿರೋದಷ್ಟೇ. ಸ್ವಲ್ಪ ಡಿಲೇ ಆಗೋದು ಏನಕ್ಕೆ ಅಂತ ಹೇಳಿದ್ರೆ ರನ್ನರ್ ಬಳ್ಳಿಗಳೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ಡ್ಯಾಮೇಜ್ ಆಗದೇ ಇರೋ ಥರ ಸ್ವಲ್ಪ ನೀಟಾಗಿ ಕೆಲಸ ಆಗಬೇಕು. ಅದಕ್ಕೋಸ್ಕರ ರನ್ನರ್ ಬಳ್ಳಿಗಳನ್ನೆಲ್ಲ ಸೈಡ್ಗೆ ಶಿಫ್ಟ್ ಮಾಡಿ ಆಮೇಲೆ ಸೋಗೆಯನ್ನೆಲ್ಲ ಎಳಿಬೇಕಾಗುತ್ತೆ. ಇಲ್ಲಾಂದರೆ ಬಳ್ಳಿಗಳು ಡ್ಯಾಮೇಜ್ ಆದರೆ ಆಮೇಲೆ ನನಗೆ ಗ್ರಾಫ್ಟಿಂಗ್ ಮಾಡೋದಕ್ಕೆ ಬಳ್ಳಿಗಳ ಕೊರತೆ ಆಗುತ್ತೆ. ಅದಕ್ಕೋಸ್ಕರ ಹಳೆ ತೋಟಗಳಲ್ಲಿ ಹಿಪ್ಪಲಿ ಗ್ರಾಫ್ಟೆಡ್ ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ತುಂಬಾ ಎಕ್ಸಾಂಪಲ್ ಇದೆ ನಮ್ಮ ತೋಟದಲ್ಲಿ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ಹಳೆ ತೋಟಗಳಲ್ಲೆಲ್ಲ ಈ ಥರ ಮಳೆ ಬಂದು ಒಂದು ಅರ್ಧ ಗಂಟೆ ನೀರು ನಿಲ್ಲುತ್ತೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ಜಾಸ್ತಿ ಗುಂಡಿ ಇರಲ್ಲ ಅಲ್ವಾ, ಎಲ್ಲ ಮುಚ್ಚಿರುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ನೀರು ನಿಂತಿದೆ ಅಲ್ವಾ, ಸೊ ಒಂದು ಅರ್ಧ ಗಂಟೆ ಈ ಥರ ನೀರಿರುತ್ತೆ. ಸೊ ಇಂಥ ಸಿಚುವೇಷನಲ್ಲಿ ಖಾಲಿ ರನ್ನರ್ ಬಳ್ಳಿಗಳನ್ನು ನಾವು ನಾಟಿ ಮಾಡಿದ್ರೆ ಅದಕ್ಕೆ ರೋಗ ಬೇಗನೆ ಬರೋ ಚಾನ್ಸಸ್ ಇರುತ್ತೆ. ಹಿಪ್ಪಲಿ ಗಿಡಗಳಾದರೆ ಸ್ವಲ್ಪ ಇಮ್ಯುನಿಟಿ ಇರುತ್ತೆ, ಸ್ವಲ್ಪ ನೀರು ನಿಂತರೂ ಕೂಡ ಏನೂ ತೊಂದರೆ ಆಗಲ್ಲ. ನೀವು ಸ್ವಲ್ಪ ಗುಡ್ಡದ ತೋಟಗಳಲ್ಲಿ ಪ್ಲ್ಯಾಂಟೇಷನ್ ಮಾಡ್ತೀರಾ ಕಾಳುಮೆಣಸಿನ ಗಿಡಗಳನ್ನು ಅಂತಾದರೆ ಖಂಡಿತವಾಗ್ಲೂ ನಾರ್ಮಲ್ ತೊಟ್ಟೆ ಗಿಡಗಳು ಬರುತ್ತಲ್ವ, ಸೊ ಅಂಥ ಗಿಡಗಳನ್ನು ಪ್ಲ್ಯಾಂಟ್ ಮಾಡ್ಬೋದು, ಅಥವಾ ಟಾಪ್ ಶೂಟನ್ನು ನಾಟಿ ಮಾಡ್ಬೋದು, ಅಥವಾ ರನ್ನರ್ ಬಳ್ಳಿಗಳನ್ನು ನಾಟಿ ಮಾಡ್ಬೋದು. ಗ್ರಾಫ್ಟೆಡ್ ಗಿಡವನ್ನೇ ಪ್ರಿಫರ್ ಮಾಡಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ಸೊ ನೋಡೋಣ, ಇವಾಗ ಸಿಚುವೇಶನ್ ಹಿಂಗಿದೆ. ಇವಾಗ ಶುರು ಮಾಡೋದಾ ಬೇಡವಾ ನೋಡಿ. ಅಂತೂ ವೆಯ್ಟ್ ಮಾಡಿ ಮಾಡಿ ಸೂರ್ಯನ ಬೆಳಕು ಸ್ವಲ್ಪ ಕಾಣಿಸ್ತು. ಅರೌಂಡ್ ಒಂದು 2 ಗಂಟೆಗಳ ಕಾಲ ವೆದರ್ ಸಪೋರ್ಟ್ ಮಾಡಿದ್ರೆ ಒಂದು ಬ್ಯಾರಲನ್ನು ಕಂಪ್ಲೀಟ್ ಮಾಡ್ತೀನಿ ನಾನು ಇವಾಗ ಈ ಪ್ಲಾಟ್ಗೆ.
ಅಂತೂ ಕೊನೆಗೂ ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ಸ್ಪ್ರೇಯನ್ನು ಶುರು ಮಾಡಿದೆ. ಬೋರ್ಡೋ ಮಿಕ್ಸರ್ ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿರೋದ್ರಿಂದ ಎಲೆಯ ಅಡಿಭಾಗ ಹಾಗೆಯೇ ಮೇಲಿನ ಭಾಗ ಕಂಪ್ಲೀಟ್ ಆಗಿ ಕವರ್ ಆಗಬೇಕು. ಅದಕ್ಕೋಸ್ಕರ ಈ ಸ್ಪ್ರೇಗನನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಪ್ರೇಗನ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಆಲ್ರೆಡಿ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇನ್ ಕೇಸ್ ನೀವು ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಬೋದು.
ಸಂಜೆ ಆಗ್ತಿದ್ದಂಗೆ ಕಾಳುಮೆಣಸಿನ ಗಿಡಗಳನ್ನು ತಗೊಂಡೋಗೋದಕ್ಕೆ ಅಂತ ಒಬ್ಬರು ಕಸ್ಟಮರ್ ಬಂದಿದ್ದರು. ಅದಕ್ಕೋಸ್ಕರ ಗಿಡಗಳನ್ನು ಇವಾಗ ಗಾಡಿಗೆ ಲೋಡ್ ಮಾಡೋ ಕೆಲಸ ಆಗೋಯ್ತು. ಇದು ಪನಿಯೂರು ಒಂದು ಜಾತಿಯ ಕಾಳುಮೆಣಸಿನ ಗಿಡಗಳನ್ನು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದು. ಹಿಪ್ಪಲಿಗೆ ಕಾಳುಮೆಣಸಿನ ಕಡ್ಡಿಗಳನ್ನು ಗ್ರಾಫ್ಟ್ ಮಾಡೋದ್ರ ಬಗ್ಗೆ ಹಲವಾರು ಮಾಹಿತಿಗಳನ್ನು ನಮ್ಮ ಚಾನಲ್ನ ವೀಡಿಯೋಸಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ನೀವೇನಾದರೂ ವೀಡಿಯೋಸ್ ನೋಡಿಲ್ಲ ಅಂದರೆ ಚಾನಲ್ನ ಚೆಕ್ ಮಾಡಿ, ವೀಡಿಯೋಸನ್ನು ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಗಿಡಗಳನ್ನು ಗಾಡಿಗೆ ಲೋಡ್ ಮಾಡೋ ಕೆಲಸ ಎಲ್ಲ ಆದಮೇಲೆ ಆ್ಯಸ್ ಯೂಶ್ವಲ್ ನಾನು ಇವಾಗ ಸ್ಪ್ರೇಯಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕಂತ ಹೊರಟಿದ್ದೀನಿ. ಮನೆ ಪಕ್ಕನೇ ಸ್ವಲ್ಪ ಸ್ಪ್ರೇಯಿಂಗ್ ಕೆಲಸ ಬಾಕಿ ಇತ್ತು. ಅದಕ್ಕೋಸ್ಕರ ಇವಾಗ ಅರ್ಧ ಬ್ಯಾರಲ್ ಔಷಧಿಯನ್ನು ತಯಾರು ಮಾಡಿ ಇವಾಗ ಬಳ್ಳಿಗಳಿಗೆ ಸ್ಪ್ರೇಯಿಂಗ್ ಮಾಡ್ತಾ ಇದ್ದೀನಿ. ಅರ್ಧ ಬ್ಯಾರಲ್ ಔಷಧಿ ಮಾಡಿದ್ರು ಕೂಡ ಅದನ್ನು ಸ್ಪ್ರೇ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಸದ್ಯದ ಪರಿಸ್ಥಿತಿಯಲ್ಲಿ. ಅದನ್ನು ಕೂಡ ಕಂಪ್ಲೀಟ್ ಮಾಡೋದಕ್ಕೆ ಕ್ಲೈಮೇಟ್ ಅಥವಾ ವೆದರ್ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಆಗಾಗ ಮಳೆ ಬರ್ತಾ ಇದೆ. ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ಸ್ಪ್ರೇ ಮಾಡುವಾಗ ನಾವು 1:1 ರೇಷಿಯೋನ್ನೇ ಫಾಲೋ ಮಾಡ್ತೀವಿ. ಅಂದರೆ 100 ಲೀಟರ್ನ ಬ್ಯಾರಲ್ಗೆ 1 kg ಸುಣ್ಣ ಹಾಗೆಯೇ 1 kg ಮೈಲ್ತುತ್ತನ್ನು ಯೂಸ್ ಮಾಡಿಕೊಂಡು ನಾವು ಬೋರ್ಡೋ ಮಿಕ್ಸರನ್ನು ತಯಾರು ಮಾಡ್ತೀವಿ. ಹಾಗೆಯೇ ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.